ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಭಕ್ತಿಯಲ್ಲಿ ಎರಡನೆಯದು ಶರಣರ ಭಕ್ತಿ ಪಥದಲ್ಲಿ ಎರಡನೆಯದು ನಿಷ್ಠಾಭಕ್ತಿ. ಮೊದಲನೆಯದು ಶ್ರದ್ಧಾಭಕ್ತಿ, ಎರಡನೆಯದು ನಿಷ್ಠಾಭಕ್ತಿ. ಈಗಾಗಲೇ ಶ್ರದ್ಧಾಭಕ್ತಿ ಬಗ್ಗೆ ಮಾತನಾಡಾಗಿದೆ. ಹೊಸಬರು ನೀವು ಹಳೇದನ್ನು ಕೇಳಬೇಕು ಅಂತ ಇಚ್ಛೆ ಆದ್ರೆ Managundi AAROGYASHREE ಅಂತ ಯೂಟ್ಯೂಬ್ ಚಾನಲ್ ಇದೆ, ಯಾರಿಗ್ ಗೊತ್ತಿಲ್ಲ ಅದನ್ನ ನೀವು Managundi AAROGYASHREE ಅಂತ ಹೊಡೆದು ಓಪನ್ ಮಾಡಿದ್ರೆ ಯೂಟ್ಯೂಬ್ ಅಲ್ಲಿ ಅದ ಚಾನಲ್ ಓಪನ್ ಆಗುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಆದ್ರಿಂದ ನಿಮಗೆ ಪ್ರತಿ ದಿವಸ ಮೆಸೇಜ್ ಬರುತ್ತೆ. ಇಷ್ಟೇ ಅಲ್ಲದೆ ಇಲ್ಲಿ ಏನ್ ನಡೆಯುತ್ತೆ ಇದಲ್ಲದೆ ಪ್ರಭುಲಿಂಗ ಲೀಲೆ ಮತ್ತು ಗುರುಕರ್ಣ ತ್ರಿವಿ ತ್ರಿವಿಧಿಯ ಸ್ವಲ್ಪ ಭಾಗ, ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳಿ ಸುಮಾರು ಒಂದು ಐವತ್ತು ಎಪಿಸೋಡ್ ಇರ್ಬೋದು, ಐವತ್ತು ಅರವತ್ತು ಎಪಿಸೋಡ್ ಇರ್ಬೋದು. ಅವೆಲ್ಲವೂ ನಿಮಗೆ ಸಿಗ್ತವೆ, ನೀವು ಯಾವಾಗ ಬೇಕಾದ್ರೂ ಕೇಳ್ಕೋಬಹುದು. ಆ ದೃಷ್ಟಿಯಿಂದ ಯೂಟ್ಯೂಬ್ ಚಾನಲ್ ಇವಾಗ ತುಂಬಾ ಅನುಕೂಲ ಆಗಿದೆ ಜನರಿಗೆ ಜ್ಞಾನಾರ್ಜನೆ ಮಾಡಕ್ಕೆ. ಬರೀ ಮಾಹಿತಿ ಪಡ್ಕೊಂಡ್ರೆ ಪ್ರಯೋಜನ ಇಲ್ಲ, ಮಾಹಿತಿ ಜ್ಞಾನ ಆಗಬೇಕು, ಜ್ಞಾನ ಅನುಷ್ಠಾನಕ್ಕೆ ಬರ್ಬೇಕು, ಅಂದ್ರೆ ಆಚರಣೆಗೆ ಬರ್ಬೇಕು. ಆವಾಗ ಮಾತ್ರ ನಮಗೆ ಸಂತೋಷ ಆಗುತ್ತೆ. ಮಾಹಿತಿ ಏನು ಅದೇನ್ ದೊಡ್ಡದಲ್ಲ, ಮಾಹಿತಿ ಯಾರು ಬೇಕಾದ್ರೂ ಕೊಡ್ಬೋದು, ಯಾರು ಬೇಕಾದ್ರೂ ತಗೋಬೋದು. ಇವತ್ತು ಯಾವ ಮಾಹಿತಿ ಬೇಕಾದ್ರೂ ಯೂಟ್ಯೂಬ್ ಅಲ್ಲಿ ಸಿಕ್ಬಿಡುತ್ತೆ ಅನ್ನೋಷ್ಟು ಮಟ್ಟಿಗೆ ಆಗಿದೆ. ಆದ್ರೆ ಮಾಹಿತಿಯನ್ನ ನಾವು ಜ್ಞಾನವನ್ನಾಗಿ ಪರಿವರ್ತಿಸಿಕೊಳ್ಳಬೇಕು. ಅಂದ್ರೆ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಅದನ್ನ ಹೃದ್ಗತ ಮಾಡ್ಕೊಂಡ್ರೆ ಅದು ಜ್ಞಾನ ಆಗತ್ತೆ. ಅದು ಜ್ಞಾನ ಹೃದ್ಗತ ಮಾಡ್ಕೊಂಡ್ರು ಕೂಡ ಬೈ ಪಾರ್ಟ್ ಬೈ ಹಾರ್ಟ್ ಅಂತ ಏನ್ ಹೇಳ್ತಾರೆ ಇಂಗ್ಲಿಷಲ್ಲಿ, ಹಂಗ್ ಮಾಡ್ಕೊಂಡ್ರು ಅದು ಕೇವಲ ಪುಸ್ತಕ ಜ್ಞಾನ ಆಗತ್ತೆ ಹೊರತು ನಮ್ಮ ಮಸ್ತಕ ಮಸ್ತಕ ಜ್ಞಾನ ಆಗೋದಿಲ್ಲ. ಮಸ್ತಕ ಜ್ಞಾನ ಯಾವಾಗ ಆಗತ್ತಪ್ಪ ಅಂದ್ರೆ ನಾವು ಕೇಳಿ ತಿಳಿದುಕೊಂಡಂತಹ ಸದ್ವಿಚಾರಗಳನ್ನ ಯಾವಾಗ ಆಚರಣೆಗೆ ತಗೊಂಡ್ಬರ್ತೀವಿ, ಆಚರಣೆಗೆ ತರ್ತೀವಲ್ಲ, ಆವಾಗ ಅದು ನಿಜವಾದ ಜ್ಞಾನ ಆಗತ್ತೆ, ಅನುಭವ ಉದಯ ಆಗತ್ತೆ. ಅದರಿಂದ ಅನುಭವದಿಂದ ಜ್ಞಾನ ಉಂಟಾಗತ್ತೆ. ಅದೇ ಮನುಷ್ಯನನ್ನ ಮನುಷ್ಯತ್ವದಿಂದ ಮನುಷ್ಯತ್ವದಲ್ಲಿ ಇರಿಸ್ತಕ್ಕಂಥದ್ದು, ದೈವತ್ವಕ್ಕೆ ಏರಿಸ್ತಕ್ಕಂಥದ್ದು. ಎರಡು ಶಕ್ತಿ ಇದೆ. ಒಂದು ವೇಳೆ ಈ ಜ್ಞಾನವನ್ನ, ಅಂದ್ರೆ ಮಾಹಿತಿಯನ್ನ ಜ್ಞಾನವನ್ನಾಗಿ, ಜ್ಞಾನವನ್ನ ಆಚಾರವನ್ನಾಗಿ ನಾವು ಅಳವಡಿಸ್ಕೊಳ್ಳದೆ ಹೋದ್ರೆ ಮಾನವೀಯತೆ ಎನ್ನುವಂಥದ್ದು, ಮಾನವತ್ವ ಅನ್ನುವಂಥದ್ದು ಪಶುತ್ವಕ್ಕೆ ಜಾರತ್ತೆ. ಜಾರುವ ಸಾಧ್ಯತೆಗಳು ಜಾಸ್ತಿ ಇದೆ. ಕೆಳಮುಖವಾಗಿ ಹರಿಯೋದಕ್ಕೆ ಯಾವ ಪ್ರಯತ್ನ ಬೇಕಾಗಿಲ್ಲ, ಅಂದ್ರೆ ಕೆಡೋದಕ್ಕೆ ಯಾವ ಪ್ರಯತ್ನವೂ ಬೇಕಾಗೋದಿಲ್ಲ. ಉದ್ಧಾರ ಆಗೋದಕ್ಕೆ ಅನೇಕ ಮಾರ್ಗಗಳನ್ನ ತೋರಿಸ್ಬೇಕಾಗತ್ತೆ. ಆ ಮಾರ್ಗಗಳು ಸರಿ ಇದೆಯೋ ಇಲ್ವೋ ಅಂತ ಅನುಮಾನ ಬರುತ್ತೆ. ಆ ಅನುಮಾನವನ್ನು ಗೆದ್ದು ಮುನ್ನಡೆದ್ರೆ ಮಾತ್ರ ಆ ಮಾರ್ಗದಲ್ಲಿ ನಿಮ್ಗೆ ಆನಂದ ಸಿಕ್ಕತ್ತೆ, ಇಲ್ಲದೆ ಹೋದ್ರೆ ಸಿಕ್ಕಲ್ಲ. ಆದ್ರೆ ಹಾಳಾಗಕ್ ಬಹಳ ಹೊತ್ತು ಬೇಕಾಗಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಯೂಟ್ಯೂಬಲ್ಲಿ ಮಾಹಿತಿ ಇರ್ಬೋದಷ್ಟೇ, ಮಾಹಿತಿ ಜ್ಞಾನ ಅಲ್ಲ. Information is not knowledge. ಆ ಬೇಕಾದಂತ ಇನ್ಫಾರ್ಮೇಶನ್ ಇರಲಿ. ಈಗ ಏನು ಸ್ಪೇಸ್, ಇಂಟರ್ ಸ್ಪೇಸ್ಗೆ ಹೋಗೋದು ನಿಮಗೆ ಹಾಕ್ತಾರೆ ಯೂಟ್ಯೂಬಲ್ಲಿ, ಅದರಿಂದ ನಿಮಗೆ ಮಾಹಿತಿ ಸಿಕ್ತೆ ಹೊರತು ಜ್ಞಾನಿ ಏನಾಗ್ಲಿಲ್ಲ, ಜ್ಞಾನ ಏನಾಗಲ್ಲ. ಹಾಗೇನೆ ಇಲ್ಲೇನು ಭಕ್ತಿಯ ವಿಷಯ, ಉಪವಾಸದ ವಿಷಯ, ಪರಿಸರದ ವಿಷಯ, ದೇಶಭಕ್ತಿಯ ವಿಷಯ, ಇವೆಲ್ಲವನ್ನೂ ನೀವು ಯೂಟ್ಯೂಬ್ ಚಾನೆಲ್ ಕೇಳಿಸ್ಕೊಂಡಾಗ ಅದನ್ನ ಕೇವಲ ಕೇಳಿಸ್ಕೊಂಡ್ರೆ ಬಿಟ್ಬಿಟ್ರಿ ಅಂದ್ರೆ ಪ್ರಯೋಜನ ಆಗಲ್ಲ. ಅದನ್ನ ಜ್ಞಾನವನ್ನಾಗಿ ಪರಿವರ್ತಿಸಿಕೊಳ್ಳುವ ಪ್ರಯತ್ನ ಮಾಡಲೇಬೇಕು. ಇಲ್ಲದೆ ಹೋದ್ರೆ ಏನೇ ಕೇಳಲಿ, ಏನೇ ಹೇಳಲಿ, ಎಲ್ಲವೂ ವ್ಯರ್ಥ ಆಗತ್ತೆ. ಆದ್ರಿಂದ ನೀವಿಲ್ಲಿ ಏನ್ ಬರ್ತೀರಿ, ಬಂದಿದ್ದೀರಲ್ಲ, ಇದು ನಿಮಗೆ ಒಂದು ಶ್ರದ್ಧೆ. ಮೊದಲು ಯಾರೋ ನಿಮ್ಮ ಬಳಗದವ್ರು ಹೇಳಿರ್ತಾರೆ, ನಿಮ್ಮ ಸ್ನೇಹಿತರು ಹೇಳಿರ್ತಾರೆ, ಅಥವಾ ನೀವೆಲ್ಲೋ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೋಡಿರ್ತೀರ, ಇಲ್ಲಿ ನಮಗೆ ಹೋದ್ರೆ ಒಳ್ಳೇದಾಗತ್ತೆ ಅಂತ ಬರ್ತೀರ, ಇದು ಶ್ರದ್ಧೆ. ಇಲ್ಲಿ ಬಂದ ಮೇಲೆ ನೀವು ಅದನ್ನೇನು ಅನುಷ್ಠಾನ ಮಾಡ್ತಿರಲ್ಲ, ಉಪವಾಸ ಮಾಡ್ತಿರಲ್ಲ, ಅದೇ ನಿಷ್ಠೆ.
ಬರೀ ಬಂದು ಬೇಕಾದಷ್ಟು ಜನ ಬಂದು ಹೋಗ್ತಾರೆ, ಆದ್ರೆ ಎಲ್ರಿಗೂ ಉಪವಾಸ ಶುರು ಮಾಡಕ್ಕಾಗಲ್ಲ. ಬರ್ತೀವಿ ಅಂತ ಹೋದವರು ಎಷ್ಟೋ ಜನ ಬಂದೇ ಇಲ್ಲ ಪಾಪ. ಯಾಕೆ? ಅವ್ರಿಗೆ ಏನೇನೋ ಗದ್ದಲಗಳು, ಸಂಕಟಗಳು, ಅನಿವಾರ್ಯತೆಗಳು. ಕೆಲವ್ರಿಗೆ ಬರ್ಬೇಕಂತ ಆಸೆ ಇದೆ, ಹಣ ಇರೋದಿಲ್ಲ, ದುಡಿಲಾರ್ದೆ ಅವ್ರ ಜೀವನ ನಡೆಯಲ್ಲ. ಆದ್ರಿಂದ ಅನೇಕ ತೊಂದರೆಗಳ ನಡುವೆಯೂ ಕೂಡ ನೀವು ಬಂದ್ ಬರೋದು ದೊಡ್ಡದು. ಬಂದ ಮೇಲೆ ಏನು ಹತ್ತು ದಿವಸ ನೀವು ಗಟ್ಟಿಯಾಗಿ ಮಾಡ್ತಿರಲ್ಲ, ಅದು ನಿಷ್ಠೆ. ಇಲ್ಲಿಂದ ಹೋದ್ಮೇಲೆ ಮಾಡೋದು ಅವಧಾನ. ಇಲ್ಲಿಂದ ಹೋದ್ಮೇಲೂ ನಿಮ್ಗೆ ಅಲ್ಲಿ ಯಾರು ಸಾಕ್ಷಿ ಇರಲ್ಲ, ನಿಮಗೆ ನೀವೇ ಸಾಕ್ಷಿ. ನೀವು ಯಾರು ತಿಂದ್ರು ಕೇಳೋದ್ನ, ನೀವು ಉಪವಾಸ ಮಾಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಆ ಲೆಕ್ಕಕ್ಕಿರ್ತದೆ ಮನೆಗೆ ಹೋದಾಗ. ಆವಾಗ್ಲೂ ನೀವು ಉಳಿಸ್ಕೊಂತೀರಲ್ಲ, ಅದು ಅವಧಾನ ಭಕ್ತಿ ಅಂತ ಕರೀತಾರೆ. ಶರಣರು ಭಕ್ತಿಯ ಹಂತಗಳನ್ನು ಬಹಳ ಚೆನ್ನಾಗಿ ಗುರುತಿಸಿದ್ದಾರೆ. ಶ್ರದ್ಧೆ, ನಿಷ್ಠೆ. ಆಗ ನಿಷ್ಠೆ ಅಂದ್ರೆ ಗಟ್ಟಿತನ. ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ನಂಬಿರುವಂತಹದ್ದನ್ನ ನಾನು ಬಿಡೋದಿಲ್ಲ, ಇದರಿಂದ ನನಗೆ ಒಳ್ಳೇದಾಗೆ ಆಗತ್ತೆ. ಮತ್ತೆ ಎಲ್ಲದರಲ್ಲೂ ಕಷ್ಟ ಇದೆ, ಎಲ್ಲದರಲ್ಲೂ ಕಷ್ಟ ಇದೆ. ನೀವೇನೇ ಸಾಧನೆ ಮಾಡಕ್ ಹೋಗಿ, ಸಾಧನೆ ಮಾಡ್ತೀನಿ ಅಂತ ಹೋದಾಗ ಕಷ್ಟಗಳು ಬರೋದು ಸಹಜ, ಪರೀಕ್ಷೆಗಳು ಬರೋದು ಸಹಜ. ಆ ಕಷ್ಟಗಳನ್ನ, ಪರೀಕ್ಷೆಗಳನ್ನ ಗೆದ್ದು ನಿಂತ್ರೆ ಮಾತ್ರ ಅದು ನಿಷ್ಠಾಭಕ್ತಿ ಆಗುತ್ತೆ. ಇಲ್ಲ ನಾವು ಬದಲಾವಣೆ ಮಾಡ್ಕೊಂತ ಇದ್ವಿ. ಉದಾಹರಣೆಗೆ ಈಗ ನಿಮಗೆಲ್ಲ ಗೊತ್ತಿರ್ಬೇಕು, ಕೆಲವರು ಸೋಮವಾರ ಒಂದ್ ದೇವರು, ಮಂಗಳವಾರ ಒಂದ್ ದೇವರು, ಬುಧವಾರ ಒಂದ್ ದೇವರು, ಯುಗಾದಿಗೆ ಒಂದ್ ದೇವರು, ಸಂಕ್ರಮಣಕ್ಕೆ ಒಂದ್ ದೇವರು, ಶಿವರಾತ್ರಿಗೆ ಒಂದ್ ದೇವರು, ಈ ರೀತಿ ಪೂಜೆ ಮಾಡ್ತಿರ್ತಾರೆ. ಅವ್ರ ಜೀವನದಲ್ಲಿ ನೋಡಿದ್ರೆ ಏನು ಬದಲಾವಣೆ ಬಂದಿರಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಯಾವುದ್ರಲ್ಲೂ ನಿಷ್ಠೆ ಇರೋದಿಲ್ಲ. ಆದ್ರಿಂದ ನಿಷ್ಠೆ ಎನ್ನುವಂತಹದ್ದನ್ನ ನಾವು ಅಳವಡಿಸ್ಕೊಳ್ಳೇಬೇಕು. ಅಳವಡಿಸ್ ಅಳವಡಿಸ್ಕೊಂಡ್ರೆ ನಾವು ಏನಾದ್ರು ಸಾಧನೆ ಮಾಡ್ತೀವಿ, ಇಲ್ಲದೇ ಇದ್ರೆ ಸಾಧನೆ ಮಾಡಕ್ ಆಗೋದಿಲ್ಲ. ಅದಕ್ಕೆ ನಿಷ್ಠೆ ಎನ್ನುವಂತಹದ್ದು ಗಟ್ಟಿಗೊಳ್ಳೋದು. ನೀವೇನ್ ನಂಬಿರ್ತೀರೋ, ಈಗ ಮೊದಲು ನೀವು ಮದುವೆ ಮಾಡ್ಕೊಳತ್ತೀರಿ. ಮದುವೆ ಮಾಡ್ಕೊಳ್ಬೇಕಾದ್ರೆ ಕೆಲವು ಸಾರಿ ಪರಿಚಯ ಇಲ್ಲದ ಗಂಡ, ಪರಿಚಯ ಇಲ್ಲದ ಹೆಂಡತಿ, ಮೊದಲು ಪರಿಚಯ ಇರಲ್ಲ, ಮದುವೆ ಮಾಡ್ಕೊಂಡ್ಬಿಡ್ತೀರ. ಮದುವೆ ಮಾಡ್ಕೊಳ್ಳೋದು ಸಂಸಾರದಲ್ಲಿ ಇರುವ ಶ್ರದ್ಧೆ ಅಂತ ಇಟ್ಕೊಂಬಿಡಿ, ನಂಬಿಕೆ. ನಮಗೆ ಮದುವೆ ಆದ್ರೆ ನಮಗೆ ಸಂತೋಷ ಸಿಕ್ಕುತ್ತೆ, ಆನಂದವಾಗಿರ್ಬೋದು, ಒಬ್ರಿದ್ದವ್ರು ಇಬ್ಬರಾಗ್ತೀವಿ, ಒಬ್ರು ಕಷ್ಟದಲ್ಲೊಬ್ರು ನೆರವಾಗ್ತೀವಿ ಅನ್ನುವ ಶ್ರದ್ಧೆ ಅದಷ್ಟೇ. ಮದುವೆ ಆದ್ಮೇಲೆ ನಿಮಗೆ ನಿಷ್ಠೆ ಬರದೆ ಹೋದ್ರೆ ಮೂರ್ ತಿಂಗಳಲ್ಲೇ ಡೈವರ್ಸ್ ಆಗತ್ತೆ, ಆರು ತಿಂಗಳಲ್ಲೇ ಡೈವರ್ಸ್ ಆಗತ್ತೆ, ಒಂದು ವರ್ಷದಲ್ಲೇ ಡೈವರ್ಸ್ ಆಗತ್ತೆ. ನಿಷ್ಠೆ ಇತ್ತಪ್ಪ ಅಂದ್ರೆ ಹಂಗಾಗಲ್ಲ. ಎಷ್ಟೇ ಕಷ್ಟ ಬರಲಿ ಸಹಿಸ್ಕೊಂಡು ಹೋಗೋಣ. ಗಂಡನನ್ನ ಹೆಂಡತಿ ಸಹಿಸ್ಕೊಳ್ಳೋದು, ಹೆಂಡತಿಯನ್ನ ಗಂಡ ಸಹಿಸ್ಕೊಳ್ಳೋದು, ಇಬ್ರು ಸಹಿಸ್ಕೋಬೇಕಾಗತ್ತೆ.
ಇಬ್ರು ಸಹಿಸ್ಕೊ ಒಬ್ರು ಸಹಿಸ್ಕೊಂಡು ಒಬ್ರು ಸಹಿಸ್ಕೊಳ್ಳದೆ ಹೋದ್ರೂ ಕೂಡ ಅಲ್ಲಿ ಜಗಳ ಬರೋದು ಸಹಜ. ಆದ್ರಿಂದ ಅಲ್ಲಿ ಹಿಂಗೆ ನಿಷ್ಠೆಯಿಂದ ಸಹಿಸ್ಕೊಂತಾರೆ, ಎಷ್ಟೇ ಕಷ್ಟ ಆಗ್ಲಿ, ಇಲ್ಲ ನಾನು ನಮ್ಮ ಮನೆಯವರು ಮದುವೆ ಮಾಡಿಕೊಟ್ಟಿದ್ದಾರೆ ತಂದೆ ತಾಯಿಗಳಂದ್ರೆ ಏನೇ ಕಷ್ಟ ಬರ್ಲಿ, ಹೊಡಿಲಿ ಬೈಲಿ ಏನ್ ಬೇಕಾದ್ ಮಾಡ್ಲಿ, ನಾನು ನಿಷ್ಠೆಯಿಂದ ಇರ್ತೀನಿ ಅಂತಾರಲ್ಲ, ಅದು ನಿಷ್ಠಾ ಭಕ್ತಿ. ಇಲ್ಲಿ ಭಕ್ತಿ ಮಾರ್ಗದಲ್ಲಿ ಸಂಸಾರಿಗಳು ಆಗ್ಬೇಕಾಗಿಲ್ಲ, ಆದ್ರೆ ದೇವರ ಮೇಲೆ, ಗುರು ಲಿಂಗ ಜಂಗದ ಜಂಗಮದ ಮೇಲೆ ಶ್ರದ್ಧೆ ಇಟ್ಟು ಬದುಕಬೇಕು ಅನ್ನುವಂತಹ ಮಾತನ್ನ ಶರಣರು ಹೇಳ್ತಾರೆ. ಅದು ನಿಷ್ಠೆಗಳು ನಿಷ್ಠೆ ಆಗ್ಬೇಕು. ನಿಷ್ಠೆ ಅಂದ್ರೆ ಛಲ. ಬಸವಣ್ಣವ್ರು ಹೇಳ್ತಾರೆ, ಛಲ ಛಲ ಬೇಕು ಶರಣಂಗೆ ಪರಧನವನ್ನು. ದೊಡ್ಡ ಛ ಹೇಳ್ಬೇಕು, ಸಣ್ಣದಲ್ಲ. ಛಲ ಅಂದ್ರೆ ಸಣ್ಣ ಛ ಅಂದ್ರೆ ಚಲಿಸೋದಾಗ್ಬಿಡುತ್ತೆ. ಇಲ್ಲಿ ದೊಡ್ಡ ಛ ಅಂದ್ರೆ ಮಹಾಪ್ರಾಣ ಛ. ಛಲ ಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ, ಛಲ ಬೇಕು ಶರಣಂಗೆ ಪರಿ ಪರಸತಿಯನ್ನೊಲ್ಲೆನೆಂಬ, ಛಲ ಬೇಕು ಶರಣಂಗೆ ಲಿಂಗ ಜಂಗಮ ಒಂದೆಂಬ, ಛಲ ಬೇಕು ಶರಣಂಗೆ ಪರದೈವವನ್ನೊಲ್ಲೆನೆಂಬ. ಈ ತರ ಅಂದ್ರೆ ಪರಧನ ಪರಸ್ತ್ರೀ ಪರದೈವ ಅನ್ನುವಂಥದ್ದು ಪಾಪ, ಅದನ್ನ ಬೇಡ ನನಗೆ ಅನ್ನುವ ಛಲ ಇರಬೇಕು. ಆಮೇಲೆ ಪ್ರಸಾದ ದಿಟವೆಂಬ, ಏನು ದೈವಿ ಕರುಣೆಯಿಂದ ಕಾಯಕದಿಂದ ಬಂದಿದೆ ಅದೇ ದಿಟ, ಅದೇ ಸತ್ಯ. ಇನ್ನೆಲ್ಲವೂ ಕೂಡ ಮಿಥ್ಯ, ನಮ್ಗೆ ಉಳಿಯುವಂಥದ್ದಲ್ಲ. ಇವತ್ತು ಹಣದ ಹುಚ್ಚು ಬಹಳ ಆಗಿದೆ, ಬಹಳ ಅಂದ್ರೆ ಬಹಳ ಆಗಿದೆ. ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾರೆ, ಯಾವುದನ್ ಬೇಕಾದ್ರೂ ಮಾಡ್ತಾರೆ. ಆದ್ರೆ ಅಂತ ಹಣ ಬಂದ್ರೆ ಅನ್ಯಾಯ ಮೋಸ, ಅದರಿಂದ ಹಣ ಬಂತಪ್ಪ ಅಂದ್ರೆ ಅದರಿಂದ ಎಂದೂ ಶಾಂತಿ ಸಿಕ್ಕೋದಿಲ್ಲ. ಅದಕ್ಕೆ ಈಗಿನ ಕಾಲದಲ್ಲಿ ಬಹಳ ಜನರಿಗೆ ಶಾಂತಿ ಯಾಕಿಲ್ಲ ಅಂದ್ರೆ ಹಣದ ಮೂಲ ಚೆನ್ನಾಗಿಲ್ಲ. ಹಣದ ಮೂಲ ಚೆನ್ನಾಗಿಲ್ಲದೆ ಹೋದ್ರೆ ಶಾಂತಿ ಸಿಕ್ಕಲ್ಲ. ಆದ್ರಿಂದ ನಿಷ್ಠೆ ಎನ್ನುವಂಥದ್ದು ಬಹಳ ಅಗತ್ಯ ಇದೆ. ಅದು ದೃಢತೆಗೊಳ್ತಾ ಹೋಗ್ಲಿ. ಉಪವಾಸದ ಸಂದರ್ಭದಲ್ಲಿ ಮೂರು ದಿವಸ ಅಂತೂ ನೀವು ಕಷ್ಟಪಟ್ಟು ಮಾಡ್ಲೇಬೇಕು, ನಿಷ್ಠೆ ಇರ್ಬೇಕಾಗತ್ತೆ. ಒಬ್ಬೊಬ್ರಿಗೆ ಒಂದೊಂದು ರೀತಿ ತೊಂದರೆ ಆಗತ್ತೆ. ಅವೆಲ್ಲವನ್ನೂ ಗೆದ್ರೆ ಅದರ ಆನಂದ ಸಿಗಕ್ಕೆ ಶುರುವಾಗುತ್ತೆ. ಇದೇ ನಿಷ್ಠೆ, ಛಲ. ನಾನು ಏನೇ ಆಗ್ಲಿ ನಾನು ನಂಬಿದ ತತ್ವವನ್ನು ಬಿಡೋದಿಲ್ಲ, ಇದು ಛಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.